ಎಲ್ಲ ನಮ್ಮ ಭಾರತ ಮಾತೆಯ ಎಲ್ಲ ಜನರಿಗೆ ಈ ಮೂಲಕ ನಾನು ತಿಳಿಸುವುದೆಂದರೆ, ನಮ್ಮ ಭಾರತ ದೇಶ ಸ್ವತಂತ್ರ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷವಾಯಿತು. ಅಂದರೆ ಇದು ಎಪ್ಪತ್ತೊಂಬತ್ತನೇ ವರ್ಷ. ಅದಕ್ಕಾಗಿ ಎಲ್ಲ ನಾಡಿನ ಜನತೆಗೆ, ನಮ್ಮ ಆತ್ಮೀಯ ಬಂಧುಗಳಿಗೆ ಎಲ್ಲರಿಗೂ ಈ ಮೂಲಕ ನಾನು ಶುಭಾಶಯಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಯಾಕಂದರೆ ತಮಗೆಲ್ಲ ತಿಳಿದಿರುವಂತೆ ಈ ಒಂದು ಸ್ವತಂತ್ರ ಪಡೆಯಬೇಕಾದರೆ ನಮ್ಮ ಪೂರ್ವಜರು, ಹಿರಿಯರು, ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಅನೇಕ ಮುಂತಾದ ಮಹನೀಯರು ಈ ಒಂದು ದೇಶಕ್ಕೆ ಸ್ವತಂತ್ರ ಕೊಡಿಸಲು ಬಹಳ ಹೋರಾಟ ಮಾಡಿದ್ದಾರೆ. ಆ ಆ ಒಂದು ಸ್ವತಂತ್ರತೆಯಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂದರೆ ನಾವು ಅವ್ರನ್ನ ಸ್ಮರಿಸಬೇಕಾಗತ್ತೆ. ಹಾಗೂ ಈ ಒಂದು ಸ್ವತಂತ್ರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಅಲ್ಲದೆ ತಮಗೆ ತಿಳಿಯುವಂತೆ ಈ ಸ್ವತಂತ್ರಕ್ಕಾಗಿ ಹೋರಾಡಿದ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾದ ಮತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಬಲಗೈ ಬಂಟನಾಗಿ ಇದ್ದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ನವರ ಎರಡು ನೂರ ಇಪ್ಪತ್ತೊಂಬತ್ತನೇ ಒಂದು ಜಯಂತ್ಯೋತ್ಸವ. ಅವು ಆ ಒಂದು ನಿಮಿತ್ತವೂ ಎಲ್ಲ ನಾಡಿನ ಜನತೆಗೆ ನಾನು ಶುಭಾಶಯವನ್ನು ಕೋರುತ್ತೇನೆ. ಅಲ್ಲದೆ ಇದು ಒಂದು ಈ ಸಲ ಒಂದು ಸುದಿನ ಏನಂದರೆ ಕೃಷ್ಣ ಜನ್ಮಾಷ್ಟಮಿನೂ ಇದೆ. ಕೃಷ್ಣ ಜನ್ಮಾಷ್ಟಮಿಯ ದಿವಸ ಅಂಗವಾಗಿ ಎಲ್ಲ ನಮ್ಮ ಭಾರತ ಮಕ್ಕಳ, ಎಲ್ಲ ನಮ್ಮ ಬಂಧುಗಳಿಗೆ, ಆತ್ಮೀಯರಿಗೆ, ಸೋದರರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಆ ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಅವರಿಗೂ ಶುಭಾಶಯಗಳನ್ನು ಹೇಳಿಸುತ್ತೇನೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಶುಭಾಶಯಗಳನ್ನು ತಿಳಿಸಿ ನಾನು ನನ್ನ ಶುಭಾಶಯಗಳನ್ನು ಮಾತನಾಡುತ್ತಿದ್ದೆ.